Hubballi Dharwad ಅವಳಿ ನಗರದ ವ್ಯಾಪ್ತಿಗೆ ಹೆಚ್ಚುವರಿಯಾಗಿ ನಲವತ್ತಾರು ಗ್ರಾಮಗಳನ್ನು ಸೇರ್ಪಡೆ ಮಾಡಲಾಗಿದೆ. ಈ ಒಂದು ಹೊಸ ಸೇರ್ಪಡೆಗೆ ವಿವಿಧ ಗ್ರಾಮಸ್ಥರು ತೀವ್ರ ವಿರೋಧ ವ್ಯಕ್ತಪಡಿಸಿದ್ದಾರೆ. ಈಗೇನು ಈ ಹಿಂದಿನ ಇದ್ದಂತಹ ಮಾನದಂಡಗಳನ್ನೇ ಇದು ಮಾಡಿ ಯಾವುದೇ ಕಾರಣಕ್ಕೂ ಹೊಸ ಅಧಿಸೂಚನೆಯನ್ನು ಹೊರಡಿಸಿದ ರಾಜ್ಯ ಸರ್ಕಾರ ಅದನ್ನು ರದ್ದು ಮಾಡಬೇಕನ್ನೋ ಒಂದು ಆಗ್ರಹ ಮಾಡ್ತಾ ಇದ್ದಾರೆ. ಇಲ್ಲಿ ಏನು ಈ ಹಿಂದೆ ಏನು ನಲವತ್ತಾರು ಹಳ್ಳಿಗಳಿತ್ತು. ಹುಬ್ಬಳ್ಳಿ ಧಾರವಾಡ ಏನು ಹುಬ್ಬಳ್ಳಿ ಧಾರವಾಡ ನಗರಾಭಿವೃದ್ಧಿ ಪ್ರಾಧಿಕಾರದ ವ್ಯಾಪ್ತಿನಲ್ಲಿ ನಲವತ್ತಾರು ಹಳ್ಳಿಗಳಿದ್ವು. ಅದಕ್ಕೆ ಹೆಚ್ಚುವರಿಯಾಗಿ ಮತ್ತೆ ಅಷ್ಟೇ ಪ್ರಮಾಣದ ನಲವತ್ತಾರು ಹಳ್ಳಿಗಳನ್ನ ಹೊಸದಾಗಿ ಸೇರ್ಪಡೆ ಮಾಡಲಾಗಿದೆ. ಹಾಗಾಗಿ ಒಂದು ಏನು ಅವಳಿ ನಗರದ ವ್ಯಾಪ್ತಿ ಮತ್ತಷ್ಟು ವಿಸ್ತರಣೆಗೊಂಡಿದೆ ಅಂತ ಹೇಳ್ಬೋದು. ನ ನಲವತ್ತು ಸಾವಿರದ ಒಂಬೈನೂರ ಎಂಬತ್ತೆಂಟರಲ್ಲಿ ಒಂದು ಏನು ನಲವತ್ತಾರು ಹಳ್ಳಿಗಳನ್ನ ಗುರುತಿಸಲಾಗಿತ್ತು. ಅವಾಗೇನು ನಗರ ವಿಸ್ತರಣೆ ಮಾಡಲಾಗಿತ್ತು. ಅದಾದ ನಂತರ ಮೂವತ್ತೇಳು ವರ್ಷಗಳ ನಂತರ ಹೊಸದಾಗಿ ಈ ರೀತಿ ಒಂದು ನಲವತ್ತಾರು ಹಳ್ಳಿಗಳನ್ನ ಸೇರ್ಪಡೆ ಮಾಡಿ ರಾಜ್ಯ ಸರ್ಕಾರ ಆದೇಶ ಹೊರಡಿಸಿದೆ. ಈಗೇನು ಮೂರು ತಾಲೂಕುಗಳ ವ್ಯಾಪ್ತಿಯ ಹಳ್ಳಿಗಳನ್ನ ಹೊಸದಾಗಿ ಸೇರ್ಪಡೆ ಮಾಡಲಾಗಿದೆ. ಧಾರವಾಡ ಜ ತಾಲೂಕಿನ ಒಂದು ಇಪ್ಪತ್ತೇಳು ಗ್ರಾಮಗಳನ್ನ, ಹುಬ್ಬಳ್ಳಿ ತಾಲೂಕಿನ ಹದಿಮೂರು ಗ್ರಾಮಗಳನ್ನ, ಜೊತೆಗೆ ಕಲಘಟಗಿ ತಾಲೂಕಿನ ಆರು ಗ್ರಾಮಗಳನ್ನು ಈಗ ನಗರಾಭಿವೃದ್ಧಿ ಪ್ರಾಧಿಕಾರದ ವ್ಯಾಪ್ತಿಗೆ ಹೊಸದಾಗಿ ಸೇರ್ಪಡೆ ಮಾಡಲಾಗಿದೆ. ಈಗೇನು ಈ ಹಿಂದೆ ಏನು ಏನು ಲೋಕಲ್ ಏರಿಯಾ ಏನು ವ್ಯಾಪ್ತಿ ಇತ್ತು, ಎಲ್ ಒ ಪಿ, ಆ ಒಂದು ಏನು ನಾಲ್ಕುನೂರ ಎರಡು ಕಿಲೋಮೀಟ್ರ್ ರೇಡಿಯಸ್ನಲ್ಲಿತ್ತು. ಈಗ ಅದರ ಒಂದು ವ್ಯಾಪ್ತಿ ಏನಂದರೆ ಏಳ್ನೂರ ಐವತ್ತೇಳು ಕಿಲೋಮೀಟ್ರ್ ವ್ಯಾಪ್ತಿ ಸರ ಸರೌಂಡಿಂಗು ವ್ಯಾಪ್ತಿ ವಿಸ್ತರಣೆಗೊಂಡಿದೆ. ಹಾಗಾಗಿ ಅಂದರೆ ಅವಳಿ ನಗರದ ವ್ಯಾಪ್ತಿ ಮತ್ತಷ್ಟು ವಿಸ್ತರಣೆಗೊಂಡಿದೆ. ಒಂದು ರೀತಿಯಲ್ಲಿ ಏನು ಹಿಂದೆ ಇದ್ದಂತಹ ಒಂದು ವ್ಯಾಪ್ತಿ ಏನಿತ್ತು ಅದರ ಒಂದು ದುಪ್ಪಟ್ಟ ಆಗಿದೆ ಅಂತಲೇ ಹೇಳ್ಬೋದು. ಮತ್ತು ಹಳ್ಳಿಗಳ ಸಂಖ್ಯೆನೂ ಅಷ್ಟೇ ನಲವತ್ತಾರು ಇದ್ದಿದ್ದು ಹೊಸದಾಗಿ ಮತ್ತೆ ನಲವತ್ತಾರು ಸೇರ್ಪಡೆಯಿಂದಾಗಿ ತೊಂಬತ್ತೆರಡು ಹಳ್ಳಿಗಳು ಈ ಒಂದು ನಗರಾಭಿವೃದ್ಧಿ ಪ್ರಾಧಿಕಾರದ ವ್ಯಾಪ್ತಿಗೆ ಬರ್ತಾ ಇದ್ದಾವೆ. ಇದಕ್ಕೆ ಈಗಾಗಲೇ ರಾಜ್ಯ ಸರ್ಕಾರ ಅಧಿಕೃತವಾಗಿ ಒಂದು ಆದೇಶನೂ ಸಹ ಹೊರಡಿಸಿದೆ ಮತ್ತು ಈಗಾಗಲೇ ಏನು ಆ ಒಂದು ನಲವತ್ತಾರು ಹಳ್ಳಿಗಳನ್ನ ಸೇರ್ಪಡೆನೂ ಮಾಡಿದೆ ಮತ್ತು ನಗರದ ವ್ಯಾಪ್ತಿಗೆ ಈಗ ಅದನ್ನು ಅಧಿಕೃತ ಮುದ್ರೆನೂ ಒತ್ತಿದೆ. ಆದರೆ ಈ ಒಂದು ಹಳ್ಳಿಗಳ ಜನ ಏನಂದರೆ ಇದಕ್ಕೆ ವಿರೋಧ ಮಾಡ್ತಾ ಇದ್ದಾರೆ, ವ್ಯಕ್ತ ಮಾಡ್ತಾ ಇದ್ದಾರೆ. ಇದಕ್ಕೆ ಮುಖ್ಯ ಕಾರಣ ಅಂದರೆ ಈಗೇನು ನಾವು ಗ್ರಾಮೀಣ ಪ್ರದೇಶದಲ್ಲಿ ಇದ್ದೀವಿ, ಅಂದರೆ ಗ್ರಾಮ ಪಂಚಾಯತಿ ವ್ಯಾಪ್ತಿನಲ್ಲಿದ್ದೀವಿ. ಈಗ ಏನು ಈ ರೀತಿ ಒಂದು ನಗರಾಭಿವೃದ್ಧಿ ಪ್ರಾಧಿಕಾರದ ವ್ಯಾಪ್ತಿಗೆ ಸೇರ್ಪಡೆ ಆಗೋದ್ರಿಂದಾಗಿ ನಮ್ಮ ಪ ಹಳ್ಳಿಗಳು ನಗರೀಕರಣ ಆಗ್ತವೆ. ಅದರ ಜೊತೆ ಜೊತೆಗೆ ಏನಂದರೆ ಅಲ್ಲಿ ಏನು ಟ್ಯಾ ತೆರಿಗೆ ಇರ್ಬೋದು, ನೀರಿನ ತೆರಿಗೆ ಇರ್ಬೋದು, ಮತ್ತು ಮನೆ ತೆರಿಗೆ, ಹೌಸಿಂಗ್ ನಿವೇಶನ ತೆರಿಗೆ ಇರ್ಬೋದು, ಮತ್ತು ಏನಾದರೂ ಲೇಔಟ್ ಮಾಡ್ಬೇಕಂದ್ರೂ ಸಹ ಅಲ್ಲಿ ಏನು ಹೊಸ ಮಾನದಂಡಗಳು ಬರುತ್ತೆ. ಅದರಿಂದಾಗಿ ನಮಗೆ ತೊಂದರೆ ಆಗುತ್ತೆ. ನಾವೇನೀಗ ಹತ್ತು ರೂಪಾಯಿ ತೆರಿಗೆ ಕಟ್ಟೋರು ನೂರು ರೂಪಾಯಿ ಕಟ್ಟುವಂಥ ಪರಿಸ್ಥಿತಿ ನಿರ್ಮಾಣವಾಗುತ್ತೆ. ಅದಕ್ಕೆ ನಾವ್ಯಾಕೆ ಆಸ್ಪದ ಮಾಡಿಕೊಡ್ಬೇಕು ಅನ್ನೋ ಒಂದು ಪ್ರಶ್ನೆ ಹಳ್ಳಿಗರದಾಗಿದೆ. ಹೀಗಾಗಿ ಏನಂದರೆ ಈ ಒಂದು ಏನು ರಾಜ್ಯ ಸರ್ಕಾರದ ನಿರ್ಧಾರಕ್ಕೆ ತೀವ್ರ ವಿರೋಧ ವ್ಯಕ್ತವಾಗ್ತಾ ಇದೆ. ಯಾವುದೇ ಕಾರಣಕ್ಕೂ ರಾಜ್ಯ ಸರ್ಕಾರ ಏನು ಹೊಸ ಅಧಿಸೂಚನೆ ಹೊರಡಿಸಿದೆ, ನಲವತ್ತಾರು ಗ್ರಾಮಗಳನ್ನು ಸೇರ್ಪಡೆ ಮಾಡಿ ಏನು ಅಧಿಸೂಚನೆ ಹೊರಡಿಸಿದೆ, ಅದನ್ನು ಕೂಡಲೇ ಹಿಂತೆಗೆದುಕೊಳ್ಬೇಕು, ಇಲ್ಲದಿದ್ದರೆ ಉಗ್ರ ಹೋರಾಟ ಮಾಡುವುದಾಗಿ ಗ್ರಾಮ ವಿವಿಧ ಗ್ರಾಮಸ್ಥರು ಎಚ್ಚರಿಕೆ ಕೊಟ್ಟಿದ್ದಾರೆ.
ಇದಕ್ಕೆ ನಮ್ಮ ಸಮಸ್ತ ನಲವತ್ತಾರು ಗ್ರಾಮದ ರೈತ ಬಾಂಧವರ ಹಾಗೂ ಸಾರ್ವಜನಿಕರ ವಿರೋಧ ಇದೆ. ಯಾಕಂತ ಹೇಳಿದರೆ ಇವಾಗ ಆಲ್ರೆಡಿ ಎಲ್ಲ ಗ್ರಾಮಗಳನ್ನು ತೊಗೊಂಡಿದ್ದಾರೆ. ಗಾಮನಗಟ್ಟಿ ಇರ್ಬೋದು, ಅಮರಗೊಳ ಇರ್ಬೋದು, ಗೋಕುಲ್ ಇರ್ಬೋದು, ತಾರ್ಯಾಳ ಎಲ್ಲ ಗ್ರಾಮಗಳನ್ನು ತೊಗೊಂಡಿದ್ದಾರೆ. ರೇವಡಾಳ ಇರ್ಬೋದು, ಎಲ್ಲ ಗ್ರಾಮಗಳನ್ನು ಆಲ್ರೆಡಿ ತೊಗೊಂಡಿದ್ದಾರೆ. ಅವುಗಳಲ್ಲಿ ಅವರು ಅವು ಆ ಹಳ್ಳಿಗಳಲ್ಲಿ ಹೋದ್ರೆ ನಡೆಯೋಕೆ ಚೆಂದಾಗಿ ರಸ್ತೆ ಇಲ್ಲ, ಆ ಗಟ್ರ ವ್ಯವಸ್ಥೆ ಇಲ್ಲ, ಕುಡಿಯುವ ನೀರಿನ ವ್ಯವಸ್ಥೆ ಇಲ್ಲ, ಒಳಚರಂಡಿ ವ್ಯವಸ್ಥೆ ಇಲ್ಲ, ಅಭಿವೃದ್ಧಿ ಇಲ್ಲ. ಕುಡಿಯೋಕೆ ನೀರು ಹದಿನೈದು ದಿವ್ಸಕ್ಕೊಮ್ಮೆ ಇಪ್ಪತ್ತು ದಿವ್ಸಕ್ಕೊಮ್ಮೆ ಅದು ಒಳಚರಂಡಿ ನೀರು ಮಿಕ್ಸ್ ಮಾಡಿ ಕೊಡ್ತಾರೆ. ಆ ಇಂಥ ಅವ್ಯವಸ್ಥೆ ಐತಿ. ಅಂಥದ್ರಾಗ ಟ್ಯಾಕ್ಸು, ಅಂಥದ್ರಾಗ ಟ್ಯಾಕ್ಸ್, ಮನಿ ಟ್ಯಾಕ್ಸು, ನೀರಿನ ಟ್ಯಾಕ್ಸು, ಆ ಆ ಟ್ಯಾಕ್ಸು, ಮನುಷ್ಯ ಹವಾ ತೊಗೊಂಡಂದ್ರೆ ಒಂದು ನಿಮಿಷಕ್ಕೆ ಒಂದು ತಾಸಿಗೆ ಎಷ್ಟು ತೊಗೊಂತಾನ ಅನ್ನೋದು ಅದ ಒಂದು ಟ್ಯಾಕ್ಸ್ ಬಾಕಿ ಇಟ್ಕೊಂಡಾರ ಈಗ ಅವರು. ಅದಕ್ಕೆ ಇದು ನಮ್ಮದು ಕಾರ್ಪೊರೇಷನ್ ಲೆವೆಲ್ ನಮ್ಮದು ಹೊರ ಟ್ಯಾಕ್ಸ್ ಹೊರೆ ಆಕತಿ. ಈಗ ನಮ್ಮ ಗ್ರಾಮದ ಜನರ, ನಮ್ಮ ನಮ್ಮ ರೈತರ ಗ್ರಾಮ ಪಂಚಾಯತಿ ಒಳಗೆ ಟ್ಯಾಕ್ಸ್ ತುಂಬಕ್ಕೆ ಆಗವಲ್ಲ ಅಂಥ ಒಂದು ಸಂದಿಗ್ಧ ಪರಿಸ್ಥಿತಿ ಒಳಗೆ ಮತ್ತು ನಾವು ನಮ್ಮ ಗ್ರಾಮಗಳನ್ನು ಅಕ್ವರಿ ಮಾಡಿಕೊಂಡು ಮತ್ತು ಇಲ್ಲ ಸಲ್ಲದ ಟ್ಯಾಕ್ಸ್ ತುಂಬುವಂಥದ್ದು ಮಾಡಿ ಆ ರೈತರ ಜಮೀನನ್ನು ನೀವು ಕಡಿಮೆ ರೇಟಲ್ಲಿ ಕಬಳಿಸಿದರೆ ನಮ್ಮ ರೈತಗೆ ಅಲ್ಪ ಸ್ವಲ್ಪ ಐತಿ, ಅವನ ಸಾಯ್ತಾನ.
Hubballi Dharwad ನಗರಾಭಿವೃದ್ಧಿ ಪ್ರಾಧಿಕಾರ ಸರ್ಕಾರದ ಆದೇಶದ ಮೇರೆಗೆ ನಲವತ್ತಾರು ಹಳ್ಳಿಗಳನ್ನು ಗೆಜೆಟ್ ನೋಟಿಫಿಕೇಶನ್ ಮುಖಾಂತರ ಏನು ವಶಪಡಿಸಿಕೊಂಡೈತಿ, ಅದನ್ನು ಕೂಡಲೇ ರದ್ದು ಮಾಡಬೇಕು. ಯಾಕಂತಂದ್ರೆ ಗ್ರಾಮ ಪಂಚಾಯತಿ ಮಟ್ಟದೊಳಗೆ ಇರುವಂಥ ಹಳ್ಳಿಗಳನ್ನು ಇವತ್ತು ಕಾರ್ಪೊರೇಷನ್ ಕಾರ್ಪೊರೇಷನಿಗೆ ಒಳಪಡಿಸಿದ್ರಂದ್ರೆ ಹತ್ತು ರೂಪಾಯಿ ತುಂಬುವಂಥ ಟ್ಯಾಕ್ಸನ್ನು ಸಾವಿರ ರೂಪಾಯಿ ತುಂಬಬೇಕಾಕತಿ ನಮ್ಮ ಗ್ರಾಮೀಣ ಪ್ರದೇಶದೊಳಗೆ ಇರುವಂಥ ರೈತರು, ಸಾರ್ವಜನಿಕರು. ಅದಕ್ಕೆ ಅವ್ರ ಬದುಕು ಹಸನಾಗ್ಬೇಕಂತಂದ್ರೆ ಈ ನಲವತ್ತಾರು ಹಳ್ಳಿಗಳನ್ನು ಕೂಡಲೇ ಕೈ ಬಿಡ್ಬೇಕು. ಇಲ್ಲ ಅಂತಂದ್ರೆ ನಗರಾಭಿವೃದ್ಧಿ ಪ್ರಾಧಿಕಾರದ ಆಫೀಸಿನ ಎದುರಿಗೆ ಅಮರಣಾಂತ ಉಪವಾಸ ಸತ್ಯಾಗ್ರಹ ಮಾಡಿ ನಲವತ್ತಾರು ಹಳ್ಳಿಗಳನ್ನು ಹಳ್ಳಿಗಳ ಪರವಾಗಿ ನಾವು ಹೋರಾಟ ಮಾಡಿ ಅವನ್ನ ಉಳಿಸ್ಕೊಳ್ತೇವೆ ಅಂತಂದು ಹೇಳಿ ಈ ತಮ್ಮ ಮಾಧ್ಯಮದ ಮೂಲಕ ನಾನು ಸರ್ಕಾರಕ್ಕೆ ಮತ್ತು ನಗರಾಭಿವೃದ್ಧಿ ಪ್ರಾಧಿಕಾರಕ್ಕೆ ಎಚ್ಚರಿಕೆಯನ್ನು ನೀಡ್ತೇವೆ.
ಆದರೆ ಇದಕ್ಕೆ ಒಂದು ಸಮರ್ಥನೆಯನ್ನು ಮಾಡ್ಕೊಂಡಿದ್ದಾರೆ ನಗರಾಭಿವೃದ್ಧಿ ಪ್ರಾಧಿಕಾರದವರು. ಪ್ರಾಧಿಕಾರದ ಅಧ್ಯಕ್ಷ ಆದಂತಹ ಶಾಕೀರ್ ಸಂದಿರ್ಬೋದು ಮತ್ತು ಏನು ಆಯುಕ್ತರಾದಂತಹ ಬಿರಾದವರು ಇದಕ್ಕೊಂದು ಕ್ಲಾರಿಫಿಕೇಶನ್ ಕೊಟ್ಟಿದ್ದಾರೆ. ಏನು ನಾವು ಏನು ನಗರ ವ್ಯಾಪ್ತಿನ ವಿಸ್ತರಣೆ ಮಾಡಿದರೂ ಸಹ ಯಥಾರೀತಿ ಗ್ರಾಮ ಪಂಚಾಯತಿ ವ್ಯಾಪ್ತಿಗಳಲ್ಲಿನೇ ಆ ಒಂದು ಹಳ್ಳಿಗಳು ಮುಂದುವರಿಯುತ್ತೆ. ಈಗಲೂ ಸಹ ಅವರು ಏನು ಟ್ಯಾಕ್ಸ್ ಏನೋ ಇದ್ರೂ ಏನು ಗ್ರಾಮ ಪಂಚಾಯತ್ ವ್ಯಾಪ್ತಿನಲ್ಲಿ ಎಷ್ಟಿರ್ತದೋ ಅಷ್ಟೇ ಟ್ಯಾಕ್ಸ್ ಕಟ್ಟಬಹುದು. ಇಲ್ಲಿ ಉದ್ದೇ ಏನು ಈ ಒಂದು ವ್ಯಾಪ್ತಿಯ ಒಂದು ಉದ್ದೇಶ ಏನು, ವ್ಯಾಪ್ತಿ ವಿಸ್ತರಣೆ ಉದ್ದೇಶ ಏನಂದರೆ ನ ಏನು ಲೇಔಟ್ ಮಾಡೋ ದೃಷ್ಟಿಯಿಂದ ಒಂದು ಪ್ಲಾನ್ಡಾಗಿ ಒಂದು ಲೇಔಟ್ ಮಾಡಲಿಕ್ಕೆ ಒಂದು ರೀತಿಯಲ್ಲಿ ಈ ಒಂದು ನಗರಾಭಿವೃದ್ಧಿ ಪ್ರಾಧಿಕಾರದ ವ್ಯಾಪ್ತಿಗೆ ಬಂದರೆ ಒಂದು ಪ್ಲಾನ್ಡ್ ಲೇಔಟ್ಗಳು ಮಾಡಲಿಕ್ಕೆ ಅವಕಾಶ ಆಗ್ತದೆ. ಲೇಔಟ್ ಮಾಡೋ ಪ್ರಶ್ನೆ ಬಂದಾಗ ಮಾತ್ರ ಇಲ್ಲಿ ನಗರಾಭಿವೃದ್ಧಿ ಪ್ರಾಧಿಕಾರದ ಅನುಮತಿ ಪಡಿಬೇಕಾಗುತ್ತೆ. ಉಳಿದಂತೆ ಯಾವುದೇ ರೀತಿಯ ರೋಲ್ ನಮ್ಮದು ಬರಲ್ಲ ಅನ್ನೋ ಒಂದು ಮಾತನ್ನು ಹೇಳ್ತಾ ಇದ್ದಾರೆ.
ಇಲ್ಲ, ಅವ್ರದ್ದು ಒಂದು ಅಪ್ಲಿಕೇಶನ್ ಇದೆ. ಆ ಅಪ್ಲಿಕೇಶನನ್ನು ನೋಡಿದಾಗ ನಂಗೆ ಅನ್ಸುತ್ತೆ ಒಂದೆಲ್ಲೋ ಒಂದು ಮಿಸ್ಕಮ್ಯುನಿಕೇಷನ್ ಇದೆ ಅಥಾರಿಟಿ ಮತ್ತು ರೈತರ ನಡುವೆ.
ಸೊ ಆ ಮಿಸ್ಕಮ್ಯುನಿಕೇಷನ್ನ ಪ್ರಾಬಬ್ಲಿ ಬರುವ ದಿನಗಳಲ್ಲಿ ನಾವು ಸರಿಪಡಿಸ್ಕೋತೀವಿ. ಸ್ವತಃ ಗ್ರಾಮ ಪಂಚಾಯಿತಿಯಲ್ಲಿ ನಾವು ಹೋಗಿ ಅವ್ರಿಗೆಲ್ಲ ಎಕ್ಸ್ಪ್ಲೇನ್ ಮಾಡ್ಲಿಕ್ಕೆ ಟ್ರೈ ಮಾಡ್ತೀವಿ ಒಂದು. ಎರಡನೇದು, ಈಗೇನು ಅವರು ಹೊಲ ಮಾಡ್ತಾ ಇದ್ದಾರಲ್ಲ, ಅವು ಯಾವ ಕಾರ್ಪೊರೇಷನ್ ಲಿಮಿಟ್ನಾಗ ಬರೋಂಗಿಲ್ಲ. ಕಾರ್ಪೊರೇಷನ್ ಲಿಮಿಟ್ನೇ ಬೇರೆ, ಅಥಾರಿಟಿ ಲಿಮಿಟೇ ಬೇರೆ ಐತಿ. ಕಾರ್ಪೊರೇಷನ್ ಲಿಮಿಟ್ಗೆ ಆಲ್ರೆಡಿ ಅದಕ್ಕೊಂದು ಬೌಂಡ್ರಿ ಮತ್ತು ಟೆರಿಟರಿ ಫಿಕ್ಸ್ ಐತಿ. ನಮ್ಮ ಹಳೆ ಎಲ್ ಪಿ ಎದಲ್ಲಿನೂ ಕಾರ್ಪೊರೇಷನ್ ಲಿಮಿಟ್ ಬಿಟ್ಟು ಗ್ರಾಮ ಪಂಚಾಯತಿ ಲಿಮಿಟಿನ ಹಳ್ಳಿಗಳಿದ್ದು, ನರೇಂದ್ರ ಇರ್ಬೋದು, ರಾಯನಾಳ್ ಇರ್ಬೋದು, ಹೀಗೆಲ್ಲ ಹಳ್ಳಿಗಳಿದ್ದು. ಬಟ್ ಅವ್ರಿಗೇನು ತ್ರಾಸ ಆಗಿರಲಿಲ್ಲ, ಮುಂದೆ ಇವ್ರಿಗೂ ಏನು ತ್ರಾಸ ಆಗಂಗಿಲ್ಲ. ಎಲ್ಲಿವರೆಗೂ ಇವ್ರು ಒಕ್ಕಲ್ತನ ಮಾಡ್ತಾರೆ, ಎಲ್ಲಿವರೆಗೂ ಅವರು ರೈತಾಪಿ ಮನೆತನ ಮಾಡ್ಕೊಂಡು ಹೋಗ್ತಾರೆ, ಅಲ್ಲಿವರೆಗೂ ಯಾವುದೇ ಒಂದು ಇಂಚ್ ಲ್ಯಾಂಡ್ ಅವ್ರದ್ದು ಯಾರೂ ತೊಗೊಳಕ್ಕೆ ಬರೋದಿಲ್ಲ, ತೊಗೊಳೋದೂ ಇಲ್ಲ. ಇನ್ ಕೇಸ್ ಅದನ್ನು ರೈತಾಪಿ ಬಿಟ್ಟು ನಾವು ನಾನು ಲೇಔಟ್ ಮಾಡ್ತೀನಿ ಅಂದಾಗ ಅಥಾರಿಟಿ ಬಂದಲ್ಲೇ ಆ್ಯಕ್ಟ್ ಮಾಡ್ತಾಯಿದೆ ಆ್ಯಸ್ ಪರ್ the law.
ಪ್ರಾಧಿಕಾರದ ವ್ಯಾಪ್ತಿಯನ್ನು ವಿಸ್ತರಣೆ ಮಾಡಿದ್ದೀವಿ. ಇದರಿಂದ ಈಗೇನು ರೈತರು ಒಂದು ಸ್ವಲ್ಪ ಜನ ಮನವಿ ತೊಗೊಂಡು ಅವ್ರಿಗೆ ಮಿಸ್ಕಮ್ಯುನಿಕೇಷನ್ ಏನಾಗಿದೆ, ನಮ್ಮದು ಗ್ರಾಮಗಳು ಕಾರ್ಪೊರೇಷನ್ ವ್ಯಾಪ್ತಿಗೆ ಬಂದುಬಿಡ್ತವೆ ಅನ್ನುವಂಥ ಒಂದು ತಪ್ಪು ಕಲ್ಪನೆ ಅವರಿಗೆ ಇದೆ. ಅದನ್ನು ಅರಿವು ಮಾಡಿ ಕೊಟ್ಟಿದ್ದೀವಿ. ಅವ್ರಿಗೇನಿದೆ, ನಾವು ಪ್ರಾಧಿಕಾರದ ವ್ಯಾಪ್ತಿಯಲ್ಲಿ ಬಂದರೂ ಕೂಡ ಗ್ರಾಮ ಪಂಚಾಯಿತಿ ಕಾರ್ಯದ ವ್ಯಾಪ್ತಿಯಲ್ಲಿ ಯಾವುದೂ ಬದಲಾವಣೆ ಆಗೋದಿಲ್ಲ. ಕಾರ್ಪೊರೇಷನ್ ಲಿಮಿಟದ್ದು ಬೇರೆಯೇ, ಕಾ ನಾವು ಕಾರ್ಪೊರೇಷನ್ ಲಿಮಿಟ್ ಮೀರಿ ಇದ್ದೀವಿ. ನಮ್ದು ಆಲ್ರೆಡಿ ಈಗ ಇರ್ತಕ್ಕಂಥ ಎಲ್ ಪಿ ಎದಲ್ಲಿನೇ ಕಾರ್ಪೊರೇಷನ್ ವ್ಯಾಪ್ತಿಗಿಂತ ಡಬಲ್ ಇದ್ದೀವಿ. ಅಲ್ಲಿ ಗ್ರಾಮ ಪಂಚಾಯತಿಗಳಿದ್ದು ಗ್ರಾಮ ಪಂಚಾಯತಿ ಅವ್ರ ಕಾರ್ಯಗಳನ್ನ ಇಂಡಿಪೆಂಡೆಂಟಾಗಿ ನಿರ್ವಹಿಸ್ತಾ ಇದ್ದು. ಓನ್ಲಿ ಡೆವಲಪ್ಮೆಂಟ್ ದೃಷ್ಟಿಯಿಂದ ಮತ್ತು ರೋಡ್ ಕಂಟಿನ್ಯೂಟಿ, ನಾವು ಮಾಸ್ಟರ್ ಪ್ಲ್ಯಾನ್ ರೋಡು ಮತ್ತು ಬೇರೆ ಬೇರೆ ಮಾಸ್ಟರ್ ಪ್ಲ್ಯಾನ್ ಪ್ರಪೋಸಲ್ಸನ್ನು ಹಾಕುವಂಥ ಪ್ಲ್ಯಾನಿಂಗ್ ಆಸ್ಪೆಕ್ಟಿಂದ ಒಂದು ಸಿಟಿ ಸುಸಜ್ಜಿತವಾಗಿ ಪ್ಲ್ಯಾಂಡಾಗಿ ಬೆಳೆಯುವಂಥ ಪ್ರಕ್ರಿಯೆ ಆಗ್ತದೆ ಅಂತ ನಾ ಈ ಮೂಲಕ ಹೇಳ್ತಾ ಇದ್ದೀನಿ.
ಆದರೆ ಈಗೇನು ನಗರ ಪ್ರದೇಶ ಹಳ್ಳಿಗಳನ್ನ ಏನು ನಗರಾಭಿವೃದ್ಧಿ ಪ್ರಾಧಿಕಾರಕ್ಕೆ ವ್ಯಾಪ್ತಿಗೆ ಒಳಪಡಿಸಿರೋದ್ರಿಂದಾಗಿ ಪಾಲಿಕೆಯೂ ಸಹ ಆ ಒಂದು ವ್ಯಾಪ್ತಿಗಳನ್ನ, ಆ ಒಂದು ಹಳ್ಳಿಗಳನ್ನ ತನ್ನ ವ್ಯಾಪ್ತಿಗೆ ತೆಗೆದುಕೊಳ್ತದೆ. ಪಾಲಿಕೆ ತನ್ನ ಅಂಡರ್ ತೆಗೆದುಕೊಂಡಂಥ ಸಂದರ್ಭದಲ್ಲಿ ಅಲ್ಲಿ ಏನಾಗ್ತದೆ, ಸಹಜವಾಗಿಯೇ ತೆರಿಗೆ ಹೆಚ್ಚಾಗುತ್ತೆ. ಆದರೆ ಈಗ ಸಾಕಷ್ಟು ಹಳ್ಳಿಗಳನ್ನ ಈಗಾಗಲೇ ಸೇರ್ಪಡೆ ಮಾಡಿಕೊಂಡ ಹಳ್ಳಿಗಳಿಗೆ ಯಾವುದೇ ರೀತಿಯ ಡೆವಲಪ್ಮೆಂಟ್ ಮಾಡಿಲ್ಲ, ಅಲ್ಲೇನು ರಸ್ತೆ ಇರ್ಬೋದು, ಮೂಲಭೂತ ಸೌಕರ್ಯಗಳನ್ನೇ ಕೊಟ್ಟಿಲ್ಲ. ಆ ರೀತಿ ಇರಬೇಕಾದ್ರೆ ನಮ್ಮ ಹಳ್ಳಿಗಳನ್ನೂ ಸಹ ಯಾಕೆ ಅಲ್ಲಿ ಸೇರಿಸಿ ಮತ್ತು ಇರೋ ವ್ಯವಸ್ಥೆನ ಅಧ್ವಾನ ಮಾಡ್ತಿರೋ ಒಂದು ಪ್ರಶ್ನೆ ಗ್ರಾಮಸ್ಥರದಾಗಿದೆ. ಹಾಗಾಗಿ ಒಂದು ರೀತಿಯಲ್ಲಿ ಹಗ್ಗ ಜಗ್ಗಾಟದ ರೀತಿಯಲ್ಲಿ ಒಂದು ಒಂದು ರೀತಿಯಲ್ಲಿ ಕಗ್ಗಂಟಾಗಿದೆ ಅಂತಲೇ ಹೇಳ್ಬೋದು ಈ ಒಂದು ಇಶ್ಯೂ. ಯಾವುದೇ ಕಾರಣಕ್ಕೂ ನಾವು ನಗರಾಭಿವೃದ್ಧಿ ಪ್ರಾಧಿಕಾರದ ವ್ಯಾಪ್ತಿಗೆ ಬರಲಿಕ್ಕೆ ಒಪ್ಪಲ್ಲ. ಇದು ಏನು ಏಕಪಕ್ಷೀಯ ನಿರ್ಧಾರವಾಗಿದೆ, ಅಟ್ಲೀಸ್ಟ್ ಗ್ರಾಮಸ್ಥರನ್ನ ವಿಶ್ವಾಸಕ್ಕೆ ತೆಗೆದುಕೊಳ್ಬೋದಾಗಿತ್ತು ಅನ್ನೋ ಒಂದು ಮಾತು ಈ ಒಂದು ಏನು ಯಾರು ಏನು ವ್ಯಾಪ್ತಿ ಹೊಸದಾಗಿ ಸೇರ್ಪಡೆ ಆಗ್ಕೊಳ್ತಿರುವಂತಹ ಗ್ರಾಮಸ್ಥರದಾಗಿದೆ. ಆದರೆ ಈಗೇನು ರಾಜ್ಯ ಸರ್ಕಾರ ಈಗಾಗಲೇ ಅಧಿಸೂಚನೆ ಹೊರಡಿಸಿರೋದ್ರಿಂದಾಗಿ ಆ ಒಂದು ಗ್ರಾಮಗಳನ್ನ ನಗರಾಭಿವೃದ್ಧಿ ಪ್ರಾಧಿಕಾರಕ್ಕೆ ತೆಗೆದುಕೊಳ್ಳೋದು ಅನಿವಾರ್ಯವಾಗಿದೆ. ಮುಂದೆ ಏನಾದರೆ ಆ ರೀತಿ ಏನು ಸರ್ಕಾರ ಏನಾದರೂ ರಾಜ್ಯ ಮಟ್ಟದಲ್ಲಿ ಏನು ನಿರ್ಧಾರ ತೆಗೆದುಕೊಂಡಲ್ಲಿ ಮಾತ್ರ ಇದು ಏನು ಸಣ್ಣ ಪುಟ್ಟ ಬದಲಾವಣೆ ಮಾಡ್ಬೋದು. ಅದರ ಹೊರತಾಗಿ ಈಗೇನೆಂದರೆ ಈಗೇನು ನಲವತ್ತಾರು ಹಳ್ಳಿಗಳನ್ನ ಸೇರ್ಪಡೆ ಮಾಡಲಾಗಿದೆ, ಅವು ಈ ಸದ್ಯದ ಮಟ್ಟಿಗೆ ಏನು ಹುಬ್ಬಳ್ಳಿ ಧಾರವಾಡ ನಗರಾಭಿವೃದ್ಧಿ ಪ್ರಾಧಿಕಾರದ ವ್ಯಾಪ್ತಿಗೇ ಬರ್ತವೆ. ಹಾಗಾಗಿ ಮುಂದಿನ ದಿನಗಳಲ್ಲಿ ಈಗ ಏನಾದರೂ ಈ ಒಂದು ಅಧಿಸೂಚನೆ ರದ್ದು ಮಾಡದೇ ಇದ್ದಲ್ಲಿ ಹೋರಾಟ ಮಾಡುವುದಾಗಿ ಈ ಒಂದು ಗ್ರಾಮಸ್ಥರು ಎಚ್ಚರಿಕೆ ಕೊಟ್ಟ ಕೊಡ್ತಾ ಇದ್ದಾರೆ. ಹಾಗಾಗಿ ಈ ಒಂದು ಪಾಲಿಕೆಯ ಪ್ರತಿನಿಧಿಗಳು ಸಹ ಏನು ನಗರಾಭಿವೃದ್ಧಿ ಪ್ರಾಧಿಕಾರದವರು ಸಹ ಈಗ ಏನು ಗ್ರಾಮಸ್ಥರಲ್ಲೇನು ಸ್ವಲ್ಪ ಕನ್ಫ್ಯೂಷನ್ ಆಗಿದೆ, ಅದನ್ನು ಕನ್ಫ್ಯೂಷನ್ ಕ್ಲಿಯರ್ ಮಾಡ್ತೇವೆ ಅನ್ನೋ ಒಂದು ಮಾತು ಹೇಳಿದ್ದಾರೆ. ಹಾಗಾಗಿ ಕನ್ಫ್ಯೂಷನ್ ಕ್ಲಿಯರ್ ಆದರೆ ಖಂಡಿತ ಗ್ರಾಮಸ್ಥರಲ್ಲಿ ಮುಂದುವರಿಬೋದು. ಒಂದು ವೇಳೆ ಏನಾದರೂ ಅದು ಕ್ಲಿಯರ್ ಆಗಿಲ್ಲ ಅಂದರೆ ಖಂಡಿತ ಅದು ಹೋರಾಟದ ಹಾದಿ ಹಿಡಿಯೋದಂತೂ ಖಚಿತ ಆಗಿದೆ. ಹಾಗಾಗಿ ಸರ್ಕಾರ ಈ ನಿಟ್ಟಿನಲ್ಲಿ ಆ ಒಂದು ಗ್ರಾಮಸ್ಥರನ್ನ ಮನವೊಲಿಕೆ ಮಾಡಿ ಈ ಒಂದು ವ್ಯಾಪ್ತಿ ವಿಸ್ತರಣೆಯನ್ನು ಅಧಿಕೃತಗೊಳಿಸೋದು ಸೂಕ್ತ ಅನ್ನೋ ಒಂದು ಮಾತನ್ನು ಸಹ ಕೇಳಿ ಬಂದಿದೆ. ಒಟ್ಟಾರೆ ಏನು ಈ ಏನು ಹೊಸದಾಗಿ ಏನು ನಲವತ್ತಾರು ಹಳ್ಳಿಗಳ ಸೇರ್ಪಡೆ ಸಾಕಷ್ಟು ಗೊಂದಲ ಸೃಷ್ಟಿಸಿದೆ ಮತ್ತು ಆಕ್ರೋ ಜನರ ಆಕ್ರೋಶಕ್ಕೆ ಎಡೆ ಮಾಡಿಕೊಟ್ಟಿದೆ. Shivarama Sundi, news eighteen, Hubballi.
ನಿರ್ಭೀತ, ನಿಷ್ಪಕ್ಷಪಾತ, ವಿಶ್ವಾಸಾರ್ಹ ಸುದ್ದಿಗಳಿಗೆ ಮತ್ತೊಂದು ಹೆಸರಾಗಿರೋ News Eighteen Kannada ಈಗ ಆಪ್ನಲ್ಲೂ ಲಭ್ಯ ಇದೆ. ದಯವಿಟ್ಟು ಇಲ್ಲಿರೋ ಕ್ಯೂ ಆರ್ ಕೋಡ್ ಅನ್ನ ಸ್ಕ್ಯಾನ್ ಮಾಡಿಕೊಂಡು ಆಪ್ ಡೌನ್ಲೋಡ್ ಮಾಡೋದಕ್ಕೆ ಮರಿಬೇಡಿ. ನಿಮ್ಮ ಬೆಂಬಲ ಹೀಗೆ ಸದಾ ನಮ್ಮೊಂದಿಗಿರಲಿ. ಧನ್ಯವಾದ.